ಫೈನಾನ್ಸ್ ಡಿಪಾರ್ಟ್ಮೆಂಟು ನೀವೇನು ಹೇಳಿದ್ರಲ್ಲ, ಆಪ್ಷನ್ ಕೊಟ್ಟರೆ ಹೊರಗೆ ಹೋಗ್ಬೇಕು ಅಂತ, ಎಷ್ಟೋ ಜನ ಗೊತ್ತಿಲ್ಲದೆ ಪಾಪ ಹೊರಗೆ ಹೋಗ್ಬಿಟ್ಟಿದ್ದಾರೆ. ಒಂದು 25 ರಿಕ್ವೆಸ್ಟ್ ಬಂತು ನನಗೆ, ಸರ್ ಯಾರ್ದೋ ಮಾತು ಕೇಳಿ ನಾನು ಹೊರಗೋಗ್ಬಿಟ್ಟೆ, ತಪ್ಪಾಯ್ತು ಸರ್, ಈಗ ಹಾಕ್ಕೊಡಿ ಅಂತ. ನಾನು HRMS ಆಫೀಸರ್ಗೆ ಹೋಗಿ ಕಳಿಸಿ ಮಾಡಿಸಿ ಅಪ್ಲೋಡ್ ಮಾಡಿ ಅದನ್ನು ರಿಜೆಕ್ಟ್ ಮಾಡಿಸಿ ಸ್ಯಾಲ್ರಿ ಹಿಡಿಯೋ ಕೆಲಸ ಮಾಡ್ತೀವಿ. ಏನಾಗುತ್ತೆ, ಟೀಚರ್ಸ್ಗಳಿಗೆ ನಾಲೆಡ್ಜೇ ಇರೋದಿಲ್ಲ. ನಾಲೆಡ್ಜ್ ಮೀನ್ಸ್ ಒಂದು ನಿಮಿಷ ಹೇಳ್ತೀನಿ, ವೇಟ್, ಒಂದು ನಿಮಿಷ ತಾಳ್ರಿ, ಒಂದು ನಿಮಿಷ, ಒಂದು ನಿಮಿಷ ತಾಳ್ರಿ,
ಟೀಚರ್ಸ್ ಅಂತ ಅಷ್ಟೇ ಅಲ್ವಾ ಸರ್, ಎಲ್ಲ ನೌಕರದಾರ ಸರ್. ದಯವಿಟ್ಟು ಟೀಚರ್ಸ್ ನಾಲೆಜ್ ಇಲ್ಲ ಅನ್ಬಾರ್ದು ಸರ್, ಪ್ಲೀಸ್ ರಿಕ್ವೆಸ್ಟ್. ಅವರು ಕೂಡ ಎಲ್ಲಾರು ಇರ್ತಾರ, ಬರೀ ಟೀಚರ್ಸ್
ಒಂದ್ ನಿಮಿಷ ರೀ ಕೇಳಿಸ್ಕೊಳ್ರಿ. ಅಕಾಡೆಮಿಕ್ ನಾಲೆಡ್ಜ್ ಬೇರೆ, ಅಡ್ಮಿನಿಸ್ಟ್ರೇಷನ್ ನಾಲೆಡ್ಜ್ ಬೇರೆ. ನಾನು ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಮಾತನಾಡ್ತಿರೋದು. ಕಂಪ್ಯೂಟರ್ ನಾಲೆಡ್ಜ್ ಇದೆಯನ್ರಿ ಅವ್ರಿಗೆ? ಸೆನ್ಸಸ್ ಅಲ್ಲಿ ಎಷ್ಟು ಸಮಸ್ಯೆ ಆಗಿದೆ ಅವರೇ ಫೇಸ್ ಮಾಡ್ತಿದ್ದು.
ಸರ್, ಎಲ್ಲ ನಾಲೆಜ್ ಸರ್,
ಸಮಸ್ಯೆಗಳ ಬಗ್ಗೆ ನಾನು ಹೇಳ್ತಾ ಇರೋದು ಅದ್ರ ಬಗ್ಗೆ. ಆಯ್ತು, ನಿಮ್ ವಿಷಯ ಹೇಳಿದಿರಾ, ವಿಷಯ ಹೇಳಿದಿರಾ.
ಸರ್ ನಾಲೆಜ್ ಎಲ್ಲದನ್ನ.
ಅವ್ರಿಗೆ ಆ ನಾಲೆಡ್ಜ್ ಇರೋದಿಲ್ಲ, ಕಂಪ್ಯೂಟರ್ ನಾಲೆಡ್ಜ್ ಇರೋದಿಲ್ಲ, ಸಿಸ್ಟಮ್ ಆಫ್ ಅಪ್ಲೋಡ್ ಮಾಡೋದ್ರ ಬಗ್ಗೆ ಏನು ಅನ್ನೋದು ಗೊತ್ತಿಲ್ಲ. ಬಹಳ ಜನ ಕೇಳಿರೋದು ಅವರೇ. 25 ಜನ ಬೇಡ ಅಂತ ಬರ್ಕೊಟ್ಟು ಹೊರಗೋಗಿ ನನ್ನ ಹತ್ರ ಬಂದು ಚೇಂಜ್ ಮಾಡಿದ್ರೆ 95% ಟೀಚರ್ಸ್, ಬೇರೆ ಯಾರು ಬರಲಿಲ್ಲ. ಬೇರೆಯವ್ರಿಗೆಲ್ಲ ನಾಲೆಡ್ಜ್ ಇರುತ್ತೆ, ಅವ್ರು ಅವರೇ ಬಿಲ್ ಮಾಡ್ತಾರೆ, ಅವರೇ ಎಸ್ಟಾಬ್ಲಿಷ್ಮೆಂಟ್ ಆಗಿರ್ತಾರೆ, ಅವರೇ ಸಿಸ್ಟಮ್ ಅಲ್ಲಿ ಕೆಲಸ ಮಾಡ್ತಾರೆ, ಅನುಭವ ಇರುತ್ತೆ, ತಪ್ಪೇನಿದೆ ಅದು? ಹಾಗಾಗಿ ಅದು ತಪ್ಪುಗಳಿದೆ. ಯಾರು ಬೇಡ ಬೇಕು ಅನ್ನೋದು ಸರ್ಕಾರ ತೀರ್ಮಾನ ಮಾಡ್ತಾರೆ, ನಂದಲ್ಲ. ನಾವು ಸರ್ಕಾರ ಕೊಡಿ ಅಂತ ಕೇಳಿದೀವಿ. ನಾವು ಫೈನಲ್ ಆರ್ಡರ್ ಮಾಡ್ಬೇಕಾದ್ರೆ ಆ ವರ್ಡನ್ ತೆಗ್ಸಾಕಿದ್ವಿ. 500 ರೂಪಾಯಿ ಏನು ರಿಕವರಿ ಮಾಡ್ಬೇಕಂತಿತ್ತು, ಆ ವರ್ಡನ್ DPR ಅಲ್ಲಿ ತೆಗ್ಸಿದ್ವಿ. ಆದ್ರೆ 2024 ಆಗಸ್ಟ್ ತಿಂಗಳಲ್ಲಿ 200 ರೂಪಾಯಿ ಇರುವಂತ ಮೆಡಿಕಲ್ ಅಲೈನ್ಸ್ 500 ರೂಪಾಯಿ ಮಾಡಿದಾಗ ಒಂದು ಲೈನ್ ಹಾಕಿದ್ರು, ಈ ಯೋಜನೆ ಜಾರಿಯಾದ ತಕ್ಷಣ ಇದು ತಂತಾನೆ ನಿಲ್ಲುತ್ತೆ ಅಂತೇಳಿ. ಅದನ್ನ ಅವನ್ಯಾರು HRMS ಅನ್ನು ಹುಡುಕಿ ತೆಗೆದು ಅದನ್ನ ಇದು ಮಾಡಿದ್ರು. ಅಲ್ಲಿವರೆಗೆ ನಾನು ಕೂಡ ಅವಾಯ್ಡ್ ಮಾಡಿಸಿದ್ದೆ, ಯಾಕಂದ್ರೆ ಉಳಿದ್ರೆ ಉಳಿಲಿ 500 ರೂಪಾಯಿ ಅಂತೇಳಿ. ನಮ್ಮ ಫೈನಲ್ ಆರ್ಡರ್ DPR order ಇದೆಯಾ ನೋಡ್ಕೊಳ್ಳಿ, ಇಲ್ಲ ನಾವು ತೆಗ್ಸಿದ್ವಿ. ಆರ್ಥಿಕ ಇಲಾಖೆ ಅದನ್ನು ಒಪ್ಪಲಿಲ್ಲ, ಓರಲಿ ಕೂಡ ಮಾತಾಡಿದ್ವಿ, ಅವ್ರು ಒಪ್ಪಲಿಲ್ಲ. ಒಪ್ಪಲ್ಲ ಅಂತಾರೆ, ಇನ್ ಮುಂದೆ ಮೆಡಿಕಲ್ ರಿಯಂಬರ್ಸ್ಮೆಂಟ್ ಸ್ಕೀಮೇ ಇರೋಲ್ಲ, ಎಲ್ಲರೂ ಈ ಸ್ಕೀಮ್ ಒಳಗೆ ಬರಬೇಕು.